ಹಜರತ್ ಟಿಪ್ಪು ಸುಲ್ತಾನ ಸರ್ಕಲ್ದಿಂದ ಹಜರತ್ ಸೈಯದ ಮುತುಜ ಶಾ ಖಾದಿ ದರ್ಗಾ ರಸ್ತೆಗೆ ಐಮ್ಯಾಕ್ ಟವರ ಲೈಟ್ ಹಾಕುವ ಕುರಿತು ನಗರಸಭೆ ಪೌರಾಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು.
ಅವ್ರಿಗೆ ಮಾತ್ರ ಹೋಗ್ತೀವಿ. ಮಾನ್ಯ ಪೌರಾಯುಕ್ತರು, ನಗರಸಭೆ ಇಳಕಲ್ ಇವರಿಗೆ. ಮಾನ್ಯರೇ, ವಿಷಯ ಹಜರತ್ ಟಿಪ್ಪು ಸುಲ್ತಾನ್ ಅಹಮದುಲ್ಲಾ ಸರ್ಕಲ್ನಿಂದ ಹಜರತ್ ಸೈಯದ್ ಶಾ ಮುರ್ತಜಾ ಖಾದ್ರಿ ರಹಮತುಲ್ಲಾ ರಸ್ತೆಗೆ ಐಮ್ಯಾಕ್ಸ್ ಟವರ್ ಲೈಟ್ ಹಾಕುವ ಕುರಿತು ಉಲ್ಲೇಖ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೀಡಿದ ಅರ್ಜಿ.
ಈ ಸಂದರ್ಭದಲ್ಲಿ ಇಮಾಮ್ ಲಾಟಗಾರಿ, ಯಾಸೀನ್ ಕಟಮಲಿ, ಮೆಹಬೂಬ್ ಗೋಡೆಕರ್, ದಡಪೀರ್ ಪಟೇಲ್, ಮಜ್ಜಾಮಿಲ್ ಚಾವಣಿ, ಅಲಂಪೂರ್ ಪೇಟ್ ಯುವಕರು ಉಪಸ್ಥಿತರಿದ್ದರು. ವರದಿ ಅಜೀಂ ಅಕ್ಕಿ.
ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಲಂಪುರ ಪೇಟೆಯ ಯುವಕರು ಸುಮಾರು ಮೂವತ್ತು ಜನರ ಸಹಿಯೊಂದಿಗೆ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೆ ಸರ್ಕಲ್ದಿಂದ ದರ್ಗಾದ ರಸ್ತೆಗೆ ಐಮ್ಯಾಕ್ಸ್ ಟವರ್ ಲೈಟ್ ಹಾಕುವ ಕುರಿತು ವಿನಂತಿಯನ್ನು ಮಾಡಿರುತ್ತಾರೆ. ಅದಕ್ಕೆ ಯಾವುದೇ ರೀತಿಯ ಕ್ರಮವನ್ನು ತಮ್ಮ ಕಚೇರಿಯಿಂದ ತೆಗೆದುಕೊಂಡಿರುವುದಿಲ್ಲ. ಇದಾದ ಮೇಲೆ ನಗರದ ಎಸ್ ಡಿ ಪಿ ಪಕ್ಷದ ಅಧ್ಯಕ್ಷರಿಂದ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೆ ಸರ್ಕಲ್ನಿಂದ ದರ್ಗಾದ ರಸ್ತೆ ದುರಸ್ತಿ ಮತ್ತು ರಸ್ತೆಗೆ ಐಮ್ಯಾಕ್ಸ್ ಟವರ್ ಲೈಟ್ ಅಳವಡಿಸುವ ಅರ್ಜಿಯನ್ನು ನೀಡಿ ಆಗ್ರಹಿಸಿರುತ್ತಾರೆ. ಇಷ್ಟೆಲ್ಲ ಅರ್ಜಿ ಮತ್ತು ಆಗ್ರಹಗಳು ಬಂದರೂ ತಾವು ಕಣ್ಣು ಮತ್ತು ಕಿವಿ ಮುಚ್ಚಿ ಸಮಸ್ಯೆಗೆ ಸ್ಪಂದಿಸಿರುವುದಿಲ್ಲ. ಈಗ ನಾವು ಅಲಂಪುರಪೇಟೆಯ ಯುವಕರು ಕೊನೆಯದಾಗಿ ತಮ್ಮಲ್ಲಿ ಆಗ್ರಹಿಸುತ್ತಿದ್ದೇವೆ, ಹತ್ತು ದಿನಗಳ ಒಳಗಾಗಿ ಈ ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ಇದರ ಜೊತೆ ಇರುವಂತ ಇದು.
ಇಲ್ಲಿವರೆಗೂ ನೀವು ಕೊಟ್ಟಂತ ಹಿಂದೆ ಕೊಟ್ಟಂತ ಮನವಿಯನ್ನು ಇದರಲ್ಲಿ ಉಲ್ಲೇಖದೊಳಗೆ ತೋರಿಸಿದ್ದೀವಿ. ಹಾಗೂ ಇವತ್ತಿನ ದಿವಸ ಅಂದ್ರೆ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಹ ನೀವು ಇದು ವಿವರವಾಗಿ ವಿಷಯ ಬಗ್ಗೆ ಕುರಿತು ನೀವು ಹೇಳಿದಿರಿ. ಇದ್ರ ಬಗ್ಗೆ ನಾನು ನಮ್ಮ ಮೇಲಧಿಕಾರಿಗಳಿಗೆ ಅಂತ ಪೌರಾಯುಕ್ತರಿಗೂ ಹಾಗೂ ಸಂಬಂಧಪಟ್ಟ ವಿಷಯ ನಿರ್ವಾಹಕರಿಗೂ ಹಾಗೂ ಇಂಜಿನಿಯರ್ಗೂ ಸಹ ಇದನ್ನು ಈ ಒಂದು ವರದಿ ನಾನು ಅವರಿಗೆ ಮೇಲಧಿಕಾರಿಗಳಿಗೆ ಸಲ್ಲಿಸ್ತೇನೆ. ಸಲ್ಲಿಸಿ ಇದ್ರ ಬಗ್ಗೆ ಚಾಚು ತಪ್ಪದೇ ಅವರಿಗೆ ಮಾಹಿತಿ ಸಲ್ಲಿಸ್ತೇನೆ. ಏನಪ್ಪ? ಸರಿ.
Thank you.